ಇದು ಬೋರ್ಡ್ ಹೀಗೆ ಕ್ಲೋಸ್ ಇರ್ತದೆ, ಅರ್ಥ ಆಯ್ತಾ? ಅದನ್ನು ಓಪನ್ ಮಾಡಿ ಈ ರೀತಿ ಇಡುವುದಲ್ಲ ಆಡಲಿಕ್ಕೆ ಸ್ಟಾರ್ಟ್ ಮಾಡುವಾಗ. ಅಂದರೆ ನೀವು ಲೂಡೋ ಆಡುವಾಗ ಎಂತ ಮಾಡ್ತೀರಾ? ಬೋರ್ಡ್ ಹೀಗೆ ಇದೆ ಅಂತೇಳಿ ಅದನ್ನು ಓಪನ್ ಮಾಡಿ ಹೀಗೆ ಇಟ್ಟು ಆಡಲಿಕ್ಕೆ ಸ್ಟಾರ್ಟ್ ಮಾಡ್ತೀರಾ, ಹೌದಾ? ಆದರೆ ಚೆಸ್ ಬೋರ್ಡು ಹೀಗಿದ್ದಾಗ ಮ್ಯಾಟ್ ಆದರೆ ಪರವಾಗಿಲ್ಲ, ನೋಡ್ಕೊಳ್ಬೇಕು. ರೌಂಡ್ ಅಲ್ಲ ಅದು ಮ್ಯಾಟ್ ತೋರಿಸಲ್ಲ ಪ್ರಾಬ್ಲಮ್ ಆಯಿತಾ? ಹೀಗೆ ಓಪನ್ ಮಾಡಿ ಇಲ್ಲಿಂದ ಆಡಲಿಕ್ಕೆ ಸ್ಟಾರ್ಟ್ ಮಾಡೋದಲ್ಲ, ಇದು ಬೋರ್ಡನ್ನು ಹೀಗೆ ಇಡಬೇಕು ಆಡಲಿಕ್ಕೆ ಸ್ಟಾರ್ಟ್ ಮಾಡಬೇಕಾದ್ರೆ, ಅರ್ಥ ಆಯ್ತಾ? ಇದು ಯಾಕೆ ಅಂತ ಹೇಳಿದರೆ ನಿಮ್ಮ ರೈಟ್ ಸೈಡ್ ಅಂದರೆ ನಿಮ್ಮ ಬಲಬದಿಗೆ, ನಿಮ್ಮ ರೈಟ್ ಸೈಡ್ ಗೊತ್ತಾಯ್ತಾ, ಯಾವುದಿರಬೇಕು? ಬಿಳಿಯ ಚೌಕ ಇರಬೇಕು, ವೈಟ್ ಬಾಕ್ಸ್ ಇರಬೇಕು, ಅರ್ಥ ಆಯ್ತಾ? ಯಾವುದಿರಬೇಕು? ವೈಟ್ ಬಾಕ್ಸ್ ಇಡಬೇಕು ಆಡುವಾಗ. ನೀವು ಇದನ್ನು ಹೀಗಿಟ್ಟು ಆಡಿದರೆ ಎಂತಾಯಿತು? ನಿಮ್ಮ ಬಲಬದಿಗೆ ಯಾವುದು ಬಂತು ಈಗ? ಬ್ಲ್ಯಾಕ್. ಬ್ಲ್ಯಾಕ್ ಇಡ್ಲಿಕ್ಕಲ್ಲ, ನೀವು ಬೋರ್ಡ್ ಇಡುವಾಗ ನಿಮ್ಮ ಬಲಬದಿಗೆ ರೈಟ್ ಸೈಡಿಗೆ ವೈಟ್ ಬಾಕ್ಸ್ ಇರಬೇಕು. ಬೇಸಿಕ್ ಬೋರ್ಡ್ ಇಡುವುದು ಹೇಗೆ ಅಂತ ಗೊತ್ತಾಯ್ತಾ? ಇಲ್ಲಿಂದ ನಿಮ್ಮ ರೈಟ್ ಸೈಡ್ ಬಲಬದಿಗಿಂದ ಫಸ್ಟು ರುಕ್, ರುಕ್ ಅಂದರೆ ಆನೆ, ಅರ್ಥ ಆಯ್ತಾ? ಆನೆ, ಅರ್ಥ ಆಯ್ತಾ? ಎಲ್ಲ ಬೋರ್ಡಲ್ಲಿ ಈಗ ಡ್ರಾಯಿಂಗ್ ಇರುವುದಿಲ್ಲ, ಪ್ಲೇಸ್ ಯಾವ್ದ್ಯಾವ್ದು ಇಡುವುದು ಅಂತ ಖಾಲಿ ಬೋರ್ಡ್ ಇರ್ತದೆ. ಆದರೆ ನಿಮ್ಮ ಬಲಬದಿಗೆ ಫಸ್ಟು ಆನೆ, ಅದಾದ್ಮೇಲೆ ಕುದುರೆ. ಚೆಸ್ಸಲ್ಲಿ ಆದರೆ ಅದನ್ನು ಹೇಳೋದಾದ್ರೆ ಇದು ರುಕ್, ಇದು ನೈಟ್ ಅಂತ ಹೇಳುದು, KNIGH, ಆಯ್ತಾ? ಕುದುರೆಗೆ ನೈಟ್ ಅಂತ ಕುದುರೆ. ಅದಾದ್ಮೇಲೆ ಇದಕ್ಕೆ ಎಂತ ಹೇಳುದು? ಬಿಷಪ್. ಇಂಗ್ಲೀಷಲ್ಲಿ ಬಿಷಪ್, ಕನ್ನಡದಲ್ಲಿ ಆದರೆ ರಥ. ರಥ ಆಯ್ತಾ ಇದು? ಆಮೇಲೆ ಇಲ್ಲಿ ಇಂಪಾರ್ಟೆಂಟ್, ನಿಮ್ಮ ಬಿಳಿಯ ರಾಜ, ನೀವು ಬಿಳಿಯ ಕಾಯಿನ್ ಇಡುವುದಾದರೆ ಬಿಳಿಯ ರಾಜ ಬ್ಲ್ಯಾಕ್ ಬಾಕ್ಸ್ ಅಲ್ಲಿ ಇಡ್ಲಿಕ್ಕೆ, ವೈಟ್ ಅಲ್ಲಿ ಅಲ್ಲ, ವೈಟಿಗೆ ಇಡ್ಲಿಕ್ಕಲ್ಲ, ಆಯ್ತಾ? ಬ್ಲ್ಯಾಕ್ ಬಾಕ್ಸ್ ಅಲ್ಲಿ. ಆಗ ಸರಿ ಉಲ್ಟಾ ಇಲ್ಲಿ ರಾಜ ಬಂದ್ರೆ ಈ ಕಡೆ ರಾಣಿ, ಕಿಂಗ್, ಕ್ವೀನ್, ಮತ್ತೆ ಸೇಮ್ ಬರ್ತದೆ ಈ ಕಡೆಯಲ್ಲಿ. ಇದು ಈ ಕಡೆ ಹೇಗೆ ಇಡ್ತೀರ ಹಾಗೆ. ಇಲ್ಲಿಗ ಆನೆ ಇಟ್ಟರೆ ಈ ಕಡೆ ಕೂಡ ಆನೆ ಬರ್ತದೆ. ಅದರ ಪಕ್ಕದಲ್ಲಿ ಯಾವ್ದಿರುವುದು? ಕುದುರೆ, ನೈಟ್, ಅದು ಕೂಡ ಅದೇ ನೈಟ್ ಬರುದು. ಅದರ ಪಕ್ಕದಲ್ಲಿ ನೆಕ್ಸ್ಟ್ ಯಾವ್ದಿರುವುದು? ಬಿಷಪ್, ಆಯ್ತಾ? ರಥ, ರಥ ಅದೇ ಬರುದು ಅಷ್ಟೇ. ಇದು ಮೂರು ಸೇಮು, ಆದ್ರೆ ಇಂಪಾರ್ಟೆಂಟ್ ಇದು ಕಿಂಗ್ ಮತ್ತು ಕ್ವೀನ್ ಅನ್ನು ಇಡುದು, ರಾಜ ಮತ್ತು ರಾಣಿಯನ್ನು ಇಡುದು ಇಂಪಾರ್ಟೆಂಟ್. ಯಾಕೆಂದ್ರೆ ನೀವು ಬಿಳಿಯವರ ಆದ್ರೆ ಬಿಳಿಯವರು ವೈಟ್ ಬಾಕ್ಸ್ ಅಲ್ಲಿ ಇಡಬಾರ್ದು. ಯಾವುದನ್ನು ಇಡಬೇಕು? ಕ್ವೀನ್ ಇಡಬೇಕು, ರಾಣಿಯನ್ನು. ಬ್ಲ್ಯಾಕ್ ಬಾಕ್ಸ್ ಅಲ್ಲಿ ರಾಜ, ಕಿಂಗ್ ಇಡಬೇಕು. ಸೇಮ್ ಇಲ್ಲಿ ಕೂಡ ಅಷ್ಟೇ ವ್ಯತ್ಯಾಸ. ಎರಡನೇ ಬಾಕ್ಸ್ ಇದರಲ್ಲಿ ಫುಲ್ ಎಲ್ಲ ಇಡುದು. ಇದಕ್ಕೆ ಎಂತ ಹೇಳ್ತೀರಾ? ಸೈನಿಕ. ಚೆಸ್ಸಲ್ಲಿ ಹೇಳುವುದೆಲ್ಲ ಪಾನ್ ಅಂತ ಹೇಳ್ತಾರೆ, ಅರ್ಥ ಆಯ್ತಾ? ಅದು ಎಲ್ಲವೂ ಸ್ಟ್ರೈಟ್ ಇಡುದು. 8 ಬಾಕ್ಸ್ ಅಲ್ಲಿ ಕೂಡ ಅದು ಬರ್ತದೆ. ಈಗ ಒಂದು ಸೈಡಿಗೆ ಎಷ್ಟು ಕಾಯಿನ್ ಬಂತು?
16.
16. ಅರ್ಥ ಆಯ್ತಾ? 8 ಸೈನಿಕರು, 2 ಆನೆ, 2 ಕುದುರೆ, 2 ರಥ, 1 ಆನೆ ಅಲ್ಲ, 1 ರಾಜ, 1 ರಾಣಿ. ಒಟ್ಟು 16 ಕಾಯಿನ್ ಬರ್ತದೆ. 16 16 32. ಟೋಟಲ್ ಸ್ಕ್ವೇರ್ ಎಷ್ಟು?
64.
ವೈಟು, ಬ್ಲ್ಯಾಕ್. ಸರಿ, ಈಗ ಚೆಸ್ ಬೋರ್ಡ್ ಎಲ್ಲವೂ ಅರ್ಥ ಆಯ್ತಾ? ಒಂದು ಅಥವಾ ಎರಡು, ಅದು ಎರಡೇ ಸ್ಟೆಪ್ ಇಡಬೇಕು, ಒಂದೇ ಸ್ಟೆಪ್ ಇಡಬೇಕು ಅಂತಿಲ್ಲ, ಅದು ನಿಮ್ಮ ಚಾಯ್ಸ್, ನಿಮಗೆ ಬಿಟ್ಟದು, ನೀವು ಹೇಗೆ ಇಡ್ತೀರಾ ಹಾಗೆ. ಒಂದು ಅಥವಾ ಎರಡು, ಅರ್ಥ ಆಯ್ತಾ? ಅದು ಎಲ್ಲವನ್ನು ಇಡ್ಬೋದು. ಈಗ ಇದೊಂದು ಮೂವ್ ಮಾಡಿ ನೆಕ್ಸ್ಟ್ ಇಲ್ಲಿ ಮೂವ್ ಮಾಡ್ತೀರಾ ಅಂತಿದ್ರೆ, ಪಾನ್ ಮೂವ್ ಮಾಡ್ತೀರಾ, ಇದನ್ನು ಕೂಡ ನಿಮಗೆ ಒಂದು ಅಥವಾ ಎರಡು ಸ್ಟೆಪ್ ಇಡ್ಬೋದು. ಫಸ್ಟ್ ಮಾತ್ರ, ಆಯ್ತಾ? ನೆಕ್ಸ್ಟ್ ಮೂವ್ ಒಂದೇ ಮೂವ್, ಅರ್ಥ ಆಯ್ತಾ? ಈಗ ಇಲ್ಲಿಂದ ಒಂದು ಮೂವ್ ಇಟ್ರಾ, ಈಗ ಎರಡು ಸ್ಟೆಪ್ ಇಟ್ಟರೆ ನೆಕ್ಸ್ಟ್ ಇದನ್ನು ಮೂವ್ ಮಾಡುವಾಗ ಒಂದೇ ಸ್ಟೆಪ್ ಮೂವ್ ಆಗುದು, ಎರಡು ಸ್ಟೆಪ್ಪು ಮೂವ್ ಆಗೋದಿಲ್ಲ. ಅರ್ಥ ಆಯ್ತಾ? ಪಾನ್ ಮೂವ್ ಗೊತ್ತಾಯ್ತಾ? ಎಷ್ಟು ಮೂವ್? 1 ಆರ್ 2, ಒಂದು ಅಥವಾ ಎರಡು, ಅರ್ಥ ಆಯ್ತಾ? ಅದು ನಿಮ್ಮ ಎಷ್ಟು ಗೊತ್ತಾಯ್ತಾ? ಇದು ಮೂವ್ ಆಗೋದು ಸ್ಟ್ರೈಟ್, ಅಂದ್ರೆ ಫ್ರಂಟ್ ಹೋಗ್ತದೆ, ಅರ್ಥ ಆಯ್ತಾ? ಈಗ ಒಪ್ಪೋನೆಂಟ್ ಈಗ ಇಲ್ಲಿಗೊಂದು ಕಾಯಿನ್ ಬಂದಿದ್ರೆ ನೀವು ಆ ಕಾಯಿನ್ ಪೀಸ್, ಈ ಪೀಸನ್ನು ಕಟ್ ಮಾಡಬೇಕು, ಕಾಯಿನ್ ಕಟ್ ಮಾಡಬೇಕು ಅಂತಿದ್ರೆ ಇಲ್ಲಿ ಹೀಗೆ ಇದ್ರೆ ನಿಮ್ಮದು ಕ್ರಾಸ್ ಕಟ್ ಮಾಡಬೇಕು, ಅರ್ಥ ಆಯ್ತಾ? ಪಾನನ್ನು ಕ್ರಾಸ್ ಕಟ್ ಮಾಡೋದು. ಈಗ ಇಲ್ಲಿ ಬಂದದೆ ಅವರು ಈಗ ಒಪೋನೆಂಟಿನ ಪಾನ್ ಇಲ್ಲಿ ಬಂದಿರ್ತದೆ ಇರುವಾಗ ನೀವು ಯಾವ ಇಲ್ಲಿಟ್ಟಾಗ ನೀವು ಇಲ್ಲಿಂದ ಇಲ್ಲಿಗೆ ಕಟ್ ಮಾಡಿ ತಗೊಳ್ಳೋದು ಕ್ರಾಸ್. ಇಲ್ಲಿಂದ ಇಲ್ಲಿಗೂ ಬರ್ಬೋದು, ಆ ಒಂದು ಮೂವ್ ಆಯ್ತಾ? ನೆಕ್ಸ್ಟ್ ಆ ಒಪೋನೆಂಟ್ ಮೂವ್ ಮಾಡಿದ ಮೇಲೆ ನೀವು ಇಲ್ಲಿಂದ ಹೀಗೂ ಹೋಗ್ಬೋದು, ಅಂದ್ರೆ ಸ್ಟ್ರೈಟೇ ಹೋಗುದು, ನೇರ ಮೂವ್ ಅದು, ಅರ್ಥ ಆಯ್ತಾ? ಅದು ಫ್ರಂಟ್ ಹೋಗ್ಬೋದು, ಬ್ಯಾಕ್ ಹೋಗ್ಬೋದು, ಹೇಗೂ ಹೋಗ್ತದೆ, ಆದ್ರೆ ಇಲ್ಲಿ ಓಪನ್ ಇರಬೇಕು. ಈಗ ಈ ಪಾನ್ ಇದ್ದಾಗ ಇಲ್ಲಿ ಇದು ಮೂವ್ ಆಗುದಿಲ್ಲ, ಇದು ಫ್ರಂಟ್ ಮೂವ್ ಆಗಿದ್ರೆ ಮಾತ್ರ ಇದನ್ನು ಮೂವ್ ಮಾಡಲಿಕ್ಕೆ ಆಗುದು, ಅರ್ಥ ಆಯ್ತಾ? ಇಲ್ಲದಿದ್ರೆ ಆಗುದಿಲ್ಲ. ಈಗ ಓಪನ್ ಇಲ್ಲಿ ಎಲ್ಲದಿದ್ರೆ ಇಲ್ಲಿ ತನಕ ಬರ್ಬೋದು, ಇಲ್ಲದ್ರೆ ನೀವು ಇದನ್ನು ಕಟ್ ಮಾಡ್ಬೋದು ಬಂದು, ಆದ್ರೆ ಅವರು ಬೇರೆ ಯಾವ್ದಾದ್ರು ಕಟ್ ಮಾಡ್ತಾರೆ ಅಂತ ನೋಡ್ಕೊಳ್ಬೇಕು, ಅರ್ಥ ಆಯ್ತಾ? ಇಷ್ಟು ಬರ್ತದ. ನೆಕ್ಸ್ಟ್ ಇದೆಂತ? ಕುದುರೆ, ನೈಟ್. ಇದು ಮೂವ್ ಆಗುದು ಎಲ್ ಶೇಪ್. ಎಲ್ ಹೇಗೆ ಬರೀತೀರಾ? ಹೀಗೆ. ಈ ಪ್ಲೇಸಿಂದ ಇದು 8 ಪ್ಲೇಸಿಗೆ ಹೋಗ್ತದೆ ಒಮ್ಮೆಗೆ. ಯಾವ ಪ್ಲೇಸ್ ಅದಕ್ಕೆ ಬೇಕು ಆ ಪ್ಲೇಸಿಗೆ ಹೋಗ್ಲಿಕ್ಕೆ ಆಗ್ತದೆ. ಈ ಕಡೆ ಇಲ್ಲಿಂದ ಹೀಗೆ ಬಂದು ಇಲ್ಲಿಗೆ ಬರ್ತದೆ, ಅರ್ಥ ಆಯ್ತಾ? ಅದೇ ಇಲ್ಲಿಂದ ಹೀಗೆ ಬಂದು ಇಲ್ಲಿಗೆ ಬರ್ತದೆ. ಈಗ ಇಲ್ಲಿದ್ದದ್ದು ಹೀಗೆ ಬಂದು ಇಲ್ಲಿಗೆ ಬರ್ತದೆ. ಸೇಮ್ ಪ್ಲೇಸಲ್ಲಿ ಉಂಟು, ಮೂವ್ ಆಗಿ ಇಲ್ಲಿಗೆ ಬರ್ತದೆ, ಅರ್ಥ ಆಯ್ತಾ? ಇದೇ ಪ್ಲೇಸಲ್ಲಿ ಉಂಟು, ಮೂವ್ ಆಗಿ ಇಲ್ಲಿ ಹೋಗ್ತದೆ, ಸರಿಯಾ? ಇದೇ ಪ್ಲೇಸಿಂದ ಇಲ್ಲಿ ಹೋಗ್ತದೆ, ಇದೇ ಪ್ಲೇಸಿಂದ ಇಲ್ಲಿ ಬಂದು ಇಲ್ಲಿಗೆ ಬರ್ತದೆ, ಇದೇ ಪ್ಲೇಸಿಂದ ಹೀಗೆ ಬಂದು ಇಲ್ಲಿಗೆ ಹೋಗ್ತದೆ. ಹಾಗೆ ಒಂದು ಕುದುರೆ ಅಂದರೆ ನೈಟ್ ಮೂವ್ ಆಗುವಾಗ ಅದು ಚೆಸ್ಸಲ್ಲಿ ಯಾವುದೇ ಕಾಯಿನ್ ಅಡ್ಡ ಇದ್ದರು, ಅರ್ಥ ಆಯ್ತಾ? ಈಗ ಇಲ್ಲಿ ಇರುವಾಗ ಇಲ್ಲಿಂದ ಫ್ರಂಟಲ್ಲಿ ಕಾಯಿನ್ ಇದ್ದರು ಅದು ಜಂಪ್ ಆಗಿ ಹೋಗ್ತದೆ. ಅರ್ಥ ಆಯ್ತಾ? ಕುದುರೆ ಓಡೋದು ಹೇಗೆ ಗೊತ್ತುಂಟಲ್ಲ? ಮೆಥಡ್ ಬಿಟ್ಟು ಬೇರೆ ಎಲ್ಲ ರೀತಿಯಲ್ಲಿ ಹೋಗ್ತದೆ. ಈ ಕಡೆ ಸ್ಟ್ರೈಟ್ ಹೋಗ್ತದೆ, ಲೆಫ್ಟ್ ರೈಟ್ ಫ್ರಂಟ್ ಬ್ಯಾಕ್ ಎಲ್ಲೂ ಹೋಗ್ತದೆ. ಅದೇ ಈಗ ಈ ಬ್ಲ್ಯಾಕಲ್ಲಿ ಇದ್ರೆ ಈ ಬ್ಲ್ಯಾಕಲ್ಲಿ ಕೂಡ ಕ್ರಾಸ್ ಹೋಗ್ತದೆ, ಇಲ್ಲಿಂದ ಕ್ರಾಸ್ ಹೋಗ್ತದೆ. ವೈಟಲ್ಲಿದ್ದರೆ ವೈಟಲ್ಲಿ ಕ್ರಾಸ್ ಹೋಗ್ತದೆ. ಅರ್ಥ ಆಯ್ತಾ? ಕ್ರಾಸ್ ಹೋಗ್ತದೆ, ಫ್ರಂಟ್ ಬ್ಯಾಕ್ ಎಲ್ಲಿ ಬೇಕಾದರೂ ಹೋಗ್ತದೆ. ಆದರೆ ಒಂದೇ ಎಲ್ ಶೇಪ್ ಮಾತ್ರ ಹೋಗುದಿಲ್ಲ. ಎಲ್ ಶೇಪ್ ಬಿಟ್ಟು ಬೇರೆ ಯಾವ ರೀತಿಯಲ್ಲಿ ಕೂಡ ಕ್ವೀನ್ ಮೂವ್ ಆಗ್ತದೆ. ಗೊತ್ತಾಯ್ತಾ? ಪಾನ್ ಹೇಗೆ ಮೂವ್ ಆಗ್ತದೆ? ಒಂದಥವಾ ಎರಡು, ಫಸ್ಟಿಗೆ ಅದು ಒಂದು ಅಥವಾ ಎರಡು ಸ್ಟೆಪ್ ಇಟ್ಟು ಮೂವ್ ಮಾಡ್ಬೋದು. ಆಯ್ತಾ? ಆನೆ ಸ್ಟ್ರೈಟ್ ಹೋಗ್ತದೆ, ಕುದುರೆ ಎಲ್ ಶೇಪಲ್ಲಿ ಹೋಗ್ತದೆ, ಇದು ರಥ ಕ್ರಾಸ್. ಅಂದರೆ ಅದು ಯಾವ ಕಲರಲ್ಲಿ ಇದೆ ಅಂತ ಫಸ್ಟ್ ನೋಡ್ಕೊಳ್ಬೇಕು. ವೈಟಲ್ಲಿದ್ರೆ ವೈಟಲ್ಲಿ, ಬ್ಲ್ಯಾಕಲ್ಲಿದ್ರೆ ಬ್ಲ್ಯಾಕಲ್ಲಿ. ಕಿಂಗ್
One step.
ಒಂದೇ ಸ್ಟೆಪ್ಪು ಯಾವ ಸೈಡಿಗೂ ಹೋಗ್ತದೆ ಅಂದರೆ ಒಂದೇ ಸ್ಟೆಪ್, ಫ್ರಂಟ್ ಬ್ಯಾಕ್ ಕ್ರಾಸ್ ಎಲ್ಲ ಸೈಡ್ ಹೋಗ್ತದೆ. ಆದರೆ ಒಂದು ಕ್ವೀನ್ ಹೇಗೆ?
Straight cross. ಎಲ್ಲಿ ಬೇಕಾದ್ರೆ ಎಲ್ ಶೇಪ್ ಹೋಗ್ಲಿಕ್ಕೆ.
ಎಲ್ ಶೇಪ್ ಬಿಟ್ಟು ಮತ್ತೆ ಯಾವ ಸ್ಟೆಪ್ ಬೇಕಾದರೂ ಹೋಗ್ತದೆ. ಅದಕ್ಕೆ ಎಷ್ಟು ಸ್ಟೆಪ್ಪು ಅಂತ ರಿಸ್ಟ್ರಿಕ್ಷನ್ ಇಲ್ಲ. ಇಲ್ಲಿ ಸ್ಟೆಪ್ಪು ಅಂತ ಇರೋದು ಒಂದು ಯಾವುದಕ್ಕೆ? ಸೈನಿಕರಿಗೆ, ಪಾನಿಗೆ. ಅದು ಫಸ್ಟಿಗೆ ಎರಡು ಸ್ಟೆಪ್ಪು ಅಥವಾ ಒಂದು ಇಡ್ಬೋದು, ಮತ್ತೆ ಒಂದೊಂದೇ ಸ್ಟೆಪ್ಪು ಮೂವ್ ಆಗೋದು. ಅರ್ಥ ಆಯ್ತಾ? ಇನ್ನೊಂದು ಕುದುರೆಗೆ, ಕುದುರೆ ಹೋಗೋದು ಯಾವ ಸ್ಟೆಪ್ಪಲ್ಲಿ? ಎಲ್ ಶೇಪ್. ಬೇರೆ ಅದಕ್ಕೆ ಅಷ್ಟೇ ಹೋಗೋದು, ಅದಕ್ಕಿಂತ ಜಾಸ್ತಿ ಹೋಗಿ ಒಂದು ತನಕ ಹೋಗ್ಲಿಕ್ಕೆ ಆಗುದಿಲ್ಲ. ಕ್ವೀನ್ ಆಗಲ್ಲ, ಇಲ್ಲಿದ್ದ ಕ್ವೀನ್ ಇಲ್ಲಿ ತನಕ ಬರ್ಬೋದು, ಇಲ್ಲಿಂದ ಮತ್ತೆ ಪುನಃ ಈ ಕಡೆ ಸೈಡಿಗೆ ಬೇಕಾದ್ರೆ ಹೋಗ್ಬೋದು. ಅಂದ್ರೆ ಒಪನೆಂಟ್ ಕಾಯಿನ್ ಅಡ್ಡ ಇರಬಾರ್ದು, ನಿಮ್ಮ ಕಾಯಿನ್ ಅಡ್ಡ ಇರಬಾರ್ದು. ಅರ್ಥ ಆಯ್ತಾ? ಯಾವ್ದಿರ್ತದೆ? ಹಾ, ಕರೆಕ್ಟ್, ಬಿಷಪ್ ಇರುದು. ಈಗ ಬಿಷಪ್ ಅನ್ನು ನೀವು ಇಲ್ಲಿಂದ ಇಲ್ಲಿಗೆ ತಂದಿಟ್ರೆ ಮ್ಯಾಚಲ್ಲಿ ನೀವು ಇಲ್ಲಿ ಅವರು ಹೇಳುವಾಗ ಹೇಗೆ ಬರ್ಕೊಳ್ತೀರಾ ಹಾಗೆ ಇದನ್ನು ಬರ್ಕೊಳ್ಬೇಕು. ಇಲ್ಲಿಂದ ಬಿಷಪ್ ಅನ್ನು ಇಲ್ಲಿ ತಂದಿಟ್ರೆ ಅದು ಬರ್ಕೊಳ್ಳೋದು ಹೇಗೆ ಗೊತ್ತುಂಟಾ? ಫಸ್ಟ್ ಬಿ ಬರ್ಕೊ. ಬಿ ಅಂದ್ರೆ ಎಂತ? ಬಿಷಪ್. ಆಮೇಲೆ ಡಿ, ಅರ್ಥ ಆಯ್ತಾ? D3 ಅಂತ ಬರ್ಕೊಳ್ಳೋದು. ಅಂದ್ರೆ ಬಿಷಪ್ D3ಗೆ ಮೂವ್ ಮಾಡಿದೆ ಫಸ್ಟು. ಅರ್ಥ ಆಯ್ತು ಇದು ಯಾಕೆ ಅಂತ? ಡಿ ಇಲ್ಲಿಂಟು, ಡಿ ಲೈನ್ ಯಾವುದು ಬರ್ತದೆ? 3, 3. ಅರ್ಥ ಆಯ್ತಾ?